Esha Vithalanatha Swamiji ಅವರು ಇಲ್ಲಿ ಬಂದಿದ್ದಾರೆ. ಅವರು ಒಂದು ನಮಗೆಲ್ಲರಿಗೆ ಒಂದು
ಎಲ್ಲರೂ ಮೇಲ್ ಬರಬೇಡಿ ದಯವಿಟ್ಟು. 5 ನಿಮಿಷ ವೇಟ್ ಮಾಡಿ, ಸ್ವಾಮೀಜಿ ಹೊರಗೆ ಬರ್ಬೇಕೀಗ.
ಯಾರು ಹೋಗುದು?
ಆಗಸ್ಟ್ 25.
രാശിക്ക് ഓരോരോ ഗ്രഹത്തിൽ പൂർണ്ണ ദൃഷ്ടി ഗണിച്ചാൽ 60 ഡിഗ്രി പൂർണ്ണം കിട്ടും. അപ്പോൾ ചൊവ്വ മാത്രമാണ് ആ രാശി തെക്കേ ദിക്ക്. അപ്പോൾ ഈ ദേവന്റെ ഒരു ദൃഷ്ടി അങ്ങ് തെക്കേ ദിക്കിൽ കാണുന്നു.
ಅತ್ತ ಕನ್ನಡ.
ನಮ್ದು ತುಳು.
ಕನ್ನಡದ
ಗೋಡೆ ಬೋಂಡಲ್ಲ ನಮ್ಮ ತುಳು.
ನಮ್ಮದೇ ಭಾಷೆ ಕುಂದಗನ್ನಡ ನಮ್ಮ ಭಾಷೆ.
ಕನ್ನಡವು ನಮ್ಮದೇ.
ಅದು ನಮ್ಮ ತುಳುನಾಡಿನ ಭಾಷೆ, ಅದು ಬೆಳಿಬೇಕು.
ನಮಗೆ ತುಂಬಾ ತುಂಬಾ ಸಂತೋಷ ಆಯ್ತು ಇಲ್ಲಿ ಬಂದು. ಆ್ಯಕ್ಚುಲಿ ನಾನು ನಿಜ ಹೇಳೋದಾದ್ರೆ ಇಲ್ಲಿಗೆ ಬರೋದಿಲ್ಲ ಅಂತೇಳಿ ಹೇಳಿದ್ದೇನೆ. ಇವತ್ತು ಒಂದು ಏನಂದರೆ ಇದಕ್ಕೆ ಮುಖ್ಯ ಕಾರಣ ಕಮಲಶಿಲೆ ಇಲ್ಲಿಗೆ ಬರಲಿಕ್ಕೆ ಕಾರಣ ಏನಂದರೆ, ಇವತ್ತು ನಿನ್ನೆ ಅವರು ನನ್ನ ಹತ್ರ ಹೇಳಿದರು ಸಚಿನ್ ಶೆಟ್ಟರು, ಮುಂಚೆ ಬುಕ್ ಮಾಡಿದೆ, ಬಟ್ ನನಗೆ ಅದು ಇದು ಅದು ಅಂತೇಳಿ ಕನ್ಫ್ಯೂಷನ್ ಆಗಿತ್ತು ನನಗೆ ಅಂತ ಇದಂದ್ರೆ. ಆ ಕಮಲಶಿಲೆದ ಉಮಾಮಹೇಶ್ವರ ದೇವಸ್ಥಾನವನ್ನು ಸಹ ಇಲ್ಲಿ ನೆನಪಿಸ್ತೇನೆ. ಅದಕ್ಕೆ ಇದಕ್ಕೆ ಏನೋ ಸಂಬಂಧ ಇರ್ಬೋದು, ಇಲ್ಲದ್ರೆ ಖಂಡಿತವಾಗಿ ಅಲ್ಲ. ಅಲ್ಲಿಯ ಬ್ರಹ್ಮಕಲಶ ಆದಾಗ ಅವರು ಹೇಳಿದ್ದಕ್ಕೆ ನಾನು ನಿನ್ನೆ ಹೇಳಿದೆ, ಮತ್ತು ಅವರಿಗೆ ಮಾತು ಕೊಟ್ಟು ನಾನು ಹೋಗ್ತೇನೆ, ಅದೇ ನನಗೆ ಬರಲಿಕ್ಕೆ ಆಗೋದಿಲ್ಲ ಅಂತೇಳಿ ಹೇಳಿದ್ದಾರೆ ರಾಜೇಶ್. ಯಾಕಂದರೆ ನನಗೆ ಇನ್ನೊಂದು ಕಾರ್ಯಕ್ರಮ ಇದೆ ಮಧ್ಯಾಹ್ನ, ಸ್ವಲ್ಪ ಕಷ್ಟ ಆಗ್ತದೆ ಆಚೆ ಈಚೆ ಹೋಗಲಿಕ್ಕೆ, ಮತ್ತು ಹೊರತು ಆ ಉದ್ದೇಶ ಅಲ್ಲ. ನನಗೆ ಇಲ್ಲಿ ಬಂದು ತುಂಬ ಸಂತೋಷ ಆಯಿತು. ಯಾಕಂತೇಳಿದರೆ ಬಹುಶಃ ನನ್ನ ಜೀವನದಲ್ಲಿ ಇಷ್ಟು ಒಂದು ಒಳ್ಳೆಯ ದೇವಸ್ಥಾನವನ್ನೇ ನಾನು ಕಾಣಲಿಲ್ಲ. ಯಾಕಂದ್ರೆ ನನಗೆ ತುಂಬ ಆನಂದ ಆಯಿತು. ಯಾಕಂತೇಳಿದರೆ ಒಂದು ಎಂಥ ಒಂದು ಪರಿಕಲ್ಪನೆ, ಪ್ರಕೃತಿ, nature is our future ಅಂತ ಹೇಳ್ತೇವೆ ನಾವು. ಒಂದು ಪ್ರಕೃತಿಯ ಒಂದು ಒಳಗಡೆ ಇದನ್ನು ನಾನು ಅಂದರೆ ನನಗೆ ಪ್ರಶ್ನೆಯಲ್ಲಿ ಏನು ಬರ್ತದೆ ಅದೇನು ಗೊತ್ತಿಲ್ಲ ನನಗೆ ಅದರ ವಿಚಾರ. ಆದರೆ ನನ್ನ ಕೋರಿಕೆ ಇದನ್ನೊಂದು ಮೂಲ ಸ್ಥಾನ ಹಾಗೆ ಇಟ್ಟರೆ ಭಾರಿ ಒಳ್ಳೇದ ಅಂತೇಳಿ. ಹೌದು, ಯಾಕಂತೇಳಿದರೆ ಅದು ನನ್ನದಲ್ಲ.
ಒಂದೊಂದು ಅದು ಹಾಗೆ ಅದೊಂದು ಇಟ್ಟರೆ ಒಂದು ಇದೊಂದು ಸ್ವಲ್ಪ ಚೇಂಜಸ್ ಏನು ಇರ್ಬೋದು. ಇನ್ನು ಮುಂದುವರೆದ ಶಿವಲಿಂಗಕ್ಕೆಲ್ಲ ತೊಂದರೆ ಆಗಿ ಸ್ವಲ್ಪ ಏನಾದರೂ ಚೇಂಜ್ ಇದು ಮಾಡಿ ಅದರೊಂದು ಇದೇ ಥರ ಅದು ನೋಡಿ ಎಷ್ಟು ಆನಂದ ಆಯಿತು. ಪ್ರಕೃತಿ ಆ್ಯಕ್ಚುಲಿ ಪ್ರಕೃತಿ ದೇವರು ನೋಡಿ, ಅದೊಂದು ಪ್ರಕೃತಿಯನ್ನು ಬಿಟ್ಟು ದೇವರಿಲ್ಲ ಅನ್ನೋದಕ್ಕೆ ಶಿವ ನಮ್ಮ ದೇವರು. ನಾವು ಎಲ್ಲ ಕಡೆಯಲ್ಲಿ ಹೇಳ್ತಾ ಇರ್ತೇನೆ, ಶಿವ ನೀವು ನೋಡಿ ಎಲ್ಲ ದೇವರನ್ನು ನೀವು ಲೀಸ್ಟ್ ತೆಗೀರಿ, ಈಶ್ವರ ಎಲ್ಲ ಕೆರೆ, ಇಂದ್ರದೇವರು ಇಂದ್ರಲೋಕದಿಂದ ಬರುವಂಥದ್ದು, ಬ್ರಹ್ಮದೇವರು ಬ್ರಹ್ಮಲೋಕದಿಂದ, ಕೃಷ್ಣ ಗೋಲೋಕದಿಂದ, ವಿಷ್ಣು ವೈಕುಂಠದಿಂದ, ಬ್ರಹ್ಮ ಬ್ರಹ್ಮಲೋಕದಿಂದ ಬರೋದು. ಆದರೆ ಈಶ್ವರ ಎಲ್ಲಿ ಒಂದು ಕಾಶಿಯಿಂದ ಅಥವಾ ಕೈಲಾಸದಲ್ಲಿ ಪ್ರಕಟ ಆಗುವಂಥದ್ದು. ಕೈಲಾಸ ಮತ್ತು ಕಾಶಿ ಎರಡು ನಮ್ಮ ಭಾರತದಲ್ಲಿ ಇರುವಂಥದ್ದು. ಹಾಗೆ ಇಂಡಿಯನ್ ದೇವರು, ಒಂದು ಸ್ವದೇಶಿ ದೇವರು, ನಮ್ಮ ದೇವರು, ನಮ್ಮ ಶಿವ ನಮ್ಮ, ಹಾಗೆ ನಮ್ಮ ದೇವರು ಹೇಳಿದನ್ನೆಲ್ಲ ಕೇಳ್ತಾರೆ. ಆದ್ದರಿಂದ ಬಹುಶಃ ಬಹುತೇಕ ಯಾವ ದೇವರಲ್ಲಿ ಭಿಕ್ಷಾಪಾತ್ರೆ ಇಲ್ಲ. ಭಿಕ್ಷಾಪಾತ್ರೆ ಇದ್ದಂಥ ಏಕೈಕ ದೇವರು ಶಿವ. ನಮ್ಮ ಕಷ್ಟವನ್ನೆಲ್ಲ ವಿಷವನ್ನು ಕೊಟ್ಟು, ವಿಷವನ್ನು ನುಂಗಿ ಅಮೃತವನ್ನು ಕೊಟ್ಟಂಥ ಏಕೈಕ ದೇವರಿದ್ರೆ ಅದು ಶಿವ ಮಾತ್ರ. ಆದ್ದರಿಂದ ನಾವು ಏನು ಮಾತಿದೆ ಅದನ್ನೆಲ್ಲ ಶಿವ ರುದ್ರದೇವರು ಕೇಳ್ತಾರೆ. ರುದ್ರ ಮನಸ್ಸು ಬುದ್ಧಿಯನ್ನೆಲ್ಲ ಕೊಡು, ಮನಸ್ಸು ಕೊಡು. ಅದರಿಂದ ರುದ್ರನಿಗೆ ನಾವು ಪ್ರಾರ್ಥನೆ ಮಾಡುವ. ಅವರು ಹೇಳಿದಾಗೆ ದೇವಿ ಅಂದರೆ ಶಿವ ಮತ್ತು ಪಾರ್ವತಿ ಬಗ್ಗೆ ಹೇಳಿದರು. ಆ ಶಕ್ತಿ ಹುಡುಕಿ ಒಳ್ಳೆಯದಾಗಲಿ ಖಂಡಿತ. ನಾವೆಲ್ಲವೂ ನಾನು ಏನಿದೆ ಅದನ್ನು ಎಲ್ಲವೂ ಭಗವತಿ ಮೂಕಾಂಬಿಕೆ ಆದಷ್ಟು ಬೇಗ ಇದನ್ನು ಒಳ್ಳೇದು ಮಾಡಿದ್ದಕ್ಕೆ ಬೇಕಾ ಅಂತ ಅವರು ಹೇಳಿದಾಗೆ ಒಂದು ವಿಷಯ ಹೇಳಿದರು. ಯಾರೋ ಒಬ್ಬರು ದೊಡ್ಡ ದಾನಿಗಳು ಬರ್ತಾರೆ ಅಂತೇಳಿ. ಅದು ನಾನು ನಂಬುವಂಥ ಕೊಡಚಾದ್ರಿ ಮೂಕಾಂಬಿಕೆ ಅದನ್ನು ನಿಜ ಆಗಲಿ, ಅವರೊಬ್ಬರ ಮೂಲಕ ನಡೆಸುವಂತೆಲ್ಲ ಆಗಲಿ, ನಾವೆಲ್ಲರೂ ಪ್ರಾರ್ಥನೆ ಮಾಡುವ. ಅದಕ್ಕೆ ಹಣಕ್ಕೇನು ತಾಪತ್ರಯ ಬರಲಿಕ್ಕಿಲ್ಲ. ಯಾಕಂತೇಳಿ ಎಲ್ಲಿ ಮುಗ್ಧತೆ ಇದೆ ಅಲ್ಲಿ ನಾರಾಯಣ ಬಂದೇ ಬರ್ತಾನೆ, ಲಕ್ಷ್ಮಿ ಬಂದೇ ಬರ್ತಾಳೆ, ಅದರಲ್ಲಿ ಪ್ರಶ್ನೆ ಇಲ್ಲ. ಯಾಕಂದರೆ ಮುಗ್ಧತೆ, ಇನ್ನೋಸೆಂಟ್ ನೇಚರ್ ಅದು ಮುಖ್ಯ. ಎಲ್ಲರಿಗೂ ಸ್ವಾರ್ಥ ಇಲ್ಲದೆ ನೀವೆಲ್ಲರೂ ಮುಂದುವರಿರಿ. ನನ್ನಿಂದ ಏನು ಸಹಕಾರ ಆಗಬೇಕು ಅದನ್ನು ಖಂಡಿತ. ನನ್ನಿಂದ ಹಣ ಕೊಡುವಷ್ಟು ಸಾಮರ್ಥ್ಯ ನನ್ನ ಹತ್ರ ಇಲ್ಲ. ಯಾಕಂತೇಳಿ ನಾನು ಕಮರ್ಷಿಯಲ್ ಟ್ರೇಡಿಂಗ್ ಇಲ್ಲ ನನ್ನದು. ಆದ್ದರಿಂದ ನನ್ನಿಂದ ಒಂದು ಪ್ರಾರ್ಥನೆ ಮಾಡಿ ಯಾರಾದರೂ ಮಾಡ್ಬೋದು. ಯಾಕೆ ಅಂತ ಹೇಳಿದರೆ ನನ್ನಿಂದ ಏನಾಗ್ತದೆ, ಯಾಕೆ ಸನ್ಯಾಸಿ ಹಣ ಕೊಡಬಾರ್ದು. ಯಾಕಂದರೆ ಸನ್ಯಾಸಿ ಜ್ಞಾನ ಕೊಡುವಂಥದ್ದು, ಸನ್ಯಾಸಿಯ ಕೆಲಸ ಹಣ ಕೊಡುವಂಥದ್ದು, ಹಣ ಸಂಗ್ರಹ ಅಲ್ಲಾದ ಕಾರಣ ನನ್ನಿಂದ ಏನಾದರೂ ನಾನು ಬೇಕಾದರೆ ಎಷ್ಟು ಬೇಕಾದ್ರೆ ಯಾರಿಗೂ ಫೋನ್ ಮಾಡಿ ಏನಾದರೂ ತಿಳಿಸಿ, ಖಂಡಿತವಾಗಿ ನಿಮ್ಮ ಜೊತೆ ನಾನು ಯಾವತ್ತೂ ಇದ್ದೇನೆ. ಒಂದು ಒಳ್ಳೆಯ ಪ್ರಾರ್ಥನೆ ಮಾಡಿ, ಒಂದು ದೇವರ ಹತ್ರ, ಮೂಕಾಂಬಿಕೆ ಹತ್ರ ಒಂದು ಪ್ರಾರ್ಥನೆ ಮಾಡಿ, ಎಲ್ಲ ಒಂದು ಒಳ್ಳೆಯ ರೀತಿಯಲ್ಲಿ ಆಗಲಿ ಅಂತೇಳಿ ನಾನು ಸಹ ಕೈ ಮುಗಿತೇನೆ. ಕೊಡಚಾದ್ರಿ ಮತ್ತು ಮೂಕಾಂಬಿಕೆಗೆ ಪ್ರಾರ್ಥನೆ ಮಾಡ್ತೇನೆ. ನನ್ನ ಕೊನೆಯ ಮತ್ತು ಫಸ್ಟ್ ಆ್ಯಂಡ್ ಲಾಸ್ಟ್ ಕೋರಿಕೆ ಏನಂತ ಹೇಳಿದರೆ, ಇದನ್ನು ಆ್ಯಸ್ it is ಇರಿ ಅಂತೇಳಿ ನನ್ನ ಕೋರಿಕೆ. ಯಾಕಂದರೆ ನನಗೆ ತುಂಬ ಇಷ್ಟ ಆಯಿತು ಇದು. ಬಹುಶಃ ನಾನು ತುಂಬ ಕೇರಳದಿಂದ ಹಿಮಾಲಯದ ತನಕ ನಾನು ತುಂಬ ಕಡೆ ದೇವಸ್ಥಾನಕ್ಕೆ ಹೋಗಿದ್ದೆ. ನಾನು ಎಷ್ಟೋ ದೇವಸ್ಥಾನದಲ್ಲಿ ಈ ಥರ ಇದೆ, ಇಲ್ಲ ಅಂತೇಳಿ ಇರ್ಬೋದು, ನಮಗೆ ಗೋಚರಕ್ಕೆ ಬರದೆ ಇರ್ಬೋದು. ಆದರೆ ಈ ಒಂದು ಆ ವಾತಾವರಣ, ಒಂದು ಡಿವೈನ್ ನೇಚರ್, ಒಂದು ಎಷ್ಟು ಪಾಸಿಟಿವ್ ಎನರ್ಜಿ ಇದೆ. ಈ ಒಂದು ಇಷ್ಟು ಇಲ್ಲದಿದ್ರೆ ಒಂದು ಎಷ್ಟು ಸಮಾಧಾನ ಇದೆ, ಒಂದು ಎಷ್ಟು. ನಾನು ಆ್ಯಕ್ಚುಲಿ ಒಂದು 5-10 ನಿಮಿಷದಲ್ಲಿ ಬಂದು ಹೋಗ್ಬೇಕಂತ ಹೇಳಿ, ಆದರೆ ನನಗೆ ಒಂದು ಇನ್ನು 1 ಗಂಟೆ ಆದರೆ ಇಲ್ಲಿಂದ ಹೋಗ್ಲಿಕ್ಕೆ ಮನಸ್ಸು ಬರ್ತಾ ಇಲ್ಲ. ಅಷ್ಟು ಒಂದು ಎನರ್ಜಿ ಇದೆ, ತುಂಬ ಎನರ್ಜಿ ಇದೆ, ತುಂಬ ಎನರ್ಜಿ. ಅದನ್ನು ಇನ್ನಷ್ಟು ಆಗಲಿ ಅಂತೇಳಿ ಹೇಳಿ ಎಲ್ಲರ ಸಹಕಾರ ಸಿಗಲಿ. ಅವರಿಗೂ ಪಾಪ ತುಂಬ ಸಮಯದಿಂದ ಪೂಜೆ ಎಲ್ಲ ಮಾಡಿದ್ದಾರೆ. ಇಲ್ಲಿ ನಾವೆಲ್ಲ ಈಗ ಬಂದವರು, ಅವರು ಪಾಪ ತುಂಬ ಸಮಯದಿಂದ ಪೂಜೆ ಮಾಡಿದ್ದಾರೆ. ಅವರಿಗೂ ನೋವಾಗದ ರೀತಿಯಲ್ಲಿ, ಅವರಿಗೂ ತೊಂದರೆ ಆಗದ ರೀತಿಯಲ್ಲಿ, ಯಾರಿಗೂ ತೊಂದರೆ ಆಗದ, ಯಾಕಂತೇಳಿದರೆ ಆಧ್ಯಾತ್ಮದಲ್ಲಿ ಯಾರಿಗೂ ನೋವಾಗ್ಬೋದು, ಅದು ದೊಡ್ಡ ಆಧ್ಯಾತ್ಮ. ಯಾಕಂತೇಳಿದರೆ ನೋವು ಕೊಟ್ಟು ಯಾರಿಗೂ ಮಾಡಬಾರ್ದು. ಅವರಿಗೂ ಅವರನ್ನು ಗಮನಕ್ಕೆ ತೆಕ್ಕೊಂಡು ಅವರ ಮುಂದಾಳತ್ವದಲ್ಲಿ ಎಲ್ಲ ಕೊಂಡು ಎಲ್ಲರೂ ಸಹಕಾರ ಮಾಡಿ. ಅಲ್ಲದೆ ಪಾಪ ದೈವಜ್ಞರಿದ್ದಾರೆ, ಇಬ್ಬರು ಅವರು ದೈವಜ್ಞರಿದ್ದಾರೆ, ಅವರಿಗೂ ಒಳ್ಳೆಯದಾಗಲಿ. ತುಂಬ ಪ್ರೀತಿಯವರು, ಮಲಯಾಳಿಯವರು ತುಂಬ ಒಳ್ಳೆ ಮಾತಾಡಿದರು. ಅವರ ಹತ್ರ ಮೂಲಕ ಇನ್ನಷ್ಟು ಪ್ರಶ್ನೆ ಮಾಡಿ ಚಿಂತನೆ ಮಾಡಿ ಇದಕ್ಕೊಂದು ನೀವು ಒಂದು ಅವರು ಇಂದ ಅದು ಇದರ ಕಮರ್ಷಿಯಲ್ ಅಲ್ಲ, ಖರ್ಚ ಏನು ಅಲ್ಲೇ ಅವರು
ಹೆಲ್ಪ್
ಹೆಲ್ಪ್ ಏನು
ತುಳುಟು ತುಳುವೆರಿಗೆ ಪೂರ ಒಂಜಿ ಸಂದೇಶ.
ತುಳು ತುಳುದಕಲಿಗೆ ಇಂಜ ಬಂದಾಗ ತುಳು ನಮ್ಮ ತುಳು ನಮ್ಮ ಹೃದಯದ ಭಾಷೆ.
ದೇವಸ್ಥಾನ, ಇಲ್ಲಡಿಲ್ಲದಾಕ್ಲು ಬರೋದು.
ಇಲ್ಲ ಇಲ್ಲದಾಗಲು ಮಾತೆರ್ಲ ಬರೋಡು ಬತ್ಪಿನಲೆ ಕಾವಡು ಮಾತೆರೆಲ್ಲ ಒಂಜಿ ಒಂಜಿ ತುಳುನಾಡಿಗೆ ಒಂಜಿ ಕಿರೀಟ ಆವಡು ಒಂದು ಪಂಡದೆ ಯಾನೊಂಜಿ ಒಂದೊಂಜಿ ತುಳುನಾಡದ ಒಂಜಿ ಮಲ್ಲ ಕಿರೀಟ ಆವಡು ಎಂದು ಪಂಡದೆ ನಮ್ಮನ ಭಗವತಿ ಮೂಕಾಂಬಿಕೆಯ ಪ್ರಾರ್ಥನೆ ಮತ್ತೆ ಕೃಷ್ಣಾರ್ಪಣ ಅಲ್ಪ ಕೃಷ್ಣಾರ್ಪಣಸ್ತು. ಮೀಡಿಯಾದಾಗಲು ಪೂರ ಒಲ್ಲೇರು ಎಂಜ ಒಂಜಿ ಮಧ್ಯಾಹ್ನ ಮೀಡಿಯಾದಾಗಲು ಪೂರ ಮಸ್ತ್ ಜನ ಒಲ್ಲೇರು. ನಮ್ಮ ಏತ್ ಮಂತನಂದಾಂಡಲ ವಿತೌಟ್ ಮೀಡಿಯಾ ನಮಕ್ ಪ್ರಚಾರ ಮುಟ್ಟರೆ ಆಪುಜಿ. ಅಂಚ ಅಗುಲ್ಲ ಪೂರ್ಣ ಸಹಕಾರ ಕೊರಡು, ಮಾತೆಲ್ಲ ಮಾಧ್ಯಮದಾಗಲು ಪೂರೆಲ್ಲ ಸಹಕಾರ ಕೊರಡು, ಎಲ್ಲರೂ ಸಹಕಾರ ಕೊಡಬೇಕೆಲ್ಲ ನಮ್ಮವರೇ ಎಲ್ಲ ತೊಂದರೆ ಇಲ್ಲ. ಆಗಲಿ, ಒಳ್ಳೇದಾಗಲಿ ಎಲ್ಲರಿಗೆ. ಕೃಷ್ಣ ಅರ್ಪಣಸ್ತು. ಬಸ್ರೂರತೆ ಇವತ್ತು ಈ ತುಳುವೇಶ್ವರ ದೇವಸ್ಥಾನ ಬಸ್ರೂರು ಇಲ್ಲಿ ನಾವು ಪ್ರಶ್ನಾ ಚಿಂತನೆಯನ್ನು ಮಾಡಿದೆ. ಇದರ ಪ್ರಗತಿಯ ಬಗ್ಗೆ ಮುಂದೆ ಏನು ಆಗಬೇಕಂತೇಳಿ ಈ ಒಂದು ಸ್ಥಳವನ್ನು ಕಂಡು ತುಂಬ ಆನಂದ ಆಗಿದೆ. ಎಲ್ಲರೂ ಇದಕ್ಕೆ ಒಂದು ದರ್ಶನ ಕೊಡಬೇಕಂತಂದರೆ ಪ್ರಕೃತಿಯ ಒಳಗಡೆ ಇರುವಂಥ ದೇವಸ್ಥಾನ, ಅತಿ ವಿರಳವಾದಂಥ ಒಂದು ಅತ್ಯಂತ ಒಂದು ಮನಸ್ಸಿಗೆ ಶಾಂತಿ ನೆಮ್ಮದಿಯನ್ನು ಕೊಡುವಂಥ ಒಂದು ಸ್ಥಳ. ಇದನ್ನೆಲ್ಲ ಒಂದು ಒಳ್ಳೇದು ಮಾಡಬೇಕಂತೇಳಿ ಅದನ್ನು ನವೀಕರಿಸಬೇಕಂತೇಳಿ ನಮ್ಮ ಇವತ್ತು ತುಳು ವರ್ಲ್ಡ್ ಎಲ್ಲರೂ ಒಟ್ಟಿಗಾಗಿದ್ದಾರೆ. ಇದೆಲ್ಲ ನಮ್ಮ ಒಂದು ತುಳುನಾಡಿಗೆ ಒಂದು ದೊಡ್ಡ ಕಿರೀಟ ಇದ್ದಂತೆ. ಇದಕ್ಕೆ ಎಲ್ಲರೂ ನಮ್ಮ ತುಳುನಾಡಿನಲ್ಲಿರುವಂಥ ಜಾತಿ ಮತ ಎಲ್ಲ ಎಲ್ಲ ಬಿಟ್ಟು ಇದಕ್ಕೆಲ್ಲರೂ ಸಂಪೂರ್ಣ ಸಹಕಾರ ಕೊಡಬೇಕು. ಆದಷ್ಟು ಬೇಗ ಈ ದೇವಸ್ಥಾನ ಆಗಿ ಒಂದು ತುಳುನಾಡಿಗೆ ಒಂದು ದೊಡ್ಡ ಕಾಣಿಕೆ, ಇಡೀ ನಮ್ಮ ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಗೆ ಒಂದು ದೊಡ್ಡ ಕಾಣಿಕೆ ಕೊಡಬೇಕಂತೇಳಿ ನಾನು ಈ ಮೂಲಕ ಜನರಲ್ಲಿ ವಿನಂತಿ ಮಾಡ್ತಾ ಇದ್ದೇನೆ, ದೇವರ ಹತ್ರ ಪ್ರಾರ್ಥನೆ ಮಾಡ್ತಾ ಇದ್ದೇನೆ.
Thank you.
ಭೇಟಿ ಇತ್ತು ನಂಚಿನ ಒಂಜಿ ದೇವಿ ಸಾನ್ನಿಧ್ಯ ವಿಷಯ ತೋಜುಂಡು. ಅವಳು ಮೂಲಕ ನಿಮಿತ್ತೊಂಡು ಒಂಜಿ ಆದಿನಾಥೇಶ್ವರ ದೇವಸ್ಥಾನ ಉಂಡು, ಅವಳೊಂಜಿ ಅಮ್ಮನವನ ಸಂಕಲ್ಪದ ವಿಷಯ ಉಂಡು. ಒಂಜಿ ಬಿಂಬ ಅರ್ಚಕನ ಮನೆಡು ಬತ್ತೊಂದಿತ್ತು, ದೇವಸ್ಥಾನಕ್ಕೆ ಸಂಬಂಧಪಟ್ಟ ಅಡೆಗತ್ತಿಂದು ಪನ್ಪುನ ವಿಷಯ ಬತ್ತೊಂದಿತ್ತು. ಅವಳೊಂಜಿ ಅಮ್ಮನ ಸಂಕಲ್ಪ ಪರಿವಾರ ದೇವತಾ ವಿಷಯ ಪಂಚಿನೊಂಜಿ ಜಾಗೆ ಉಂಡುದು ಮರ್ಪುನ ಮಿತ್ತ ಓಲೊಂದು ಪೂರ್ಣ ಆತಜಿ ಮೆಟ್ಲೊಂಜಿ ಪುದರ್ ಪಂಡೇರು ಮುಳಲಾದೇವಿ ಅಥವಾ ಶಾಸನ ದೇವಿಯಿಂದ ಮಾತ್ರ ಪಂಡ ಅಲ್ಪ ಎಡ್ಡೆ ಉತ್ತರಲ ತಿಕ್ಕಂಡು ಅಂಚಿನ ಒಂಜಿ ದೇವಿ ಸಾನ್ನಿಧ್ಯ ಎನ್ನ ಭಾಗಡು ಉಂಡಾಡ ಪೂರ್ಣ ಆ ಜಾಗೆಯನ್ನು ಬುಡ್ತು ಕೊಡ್ತೇನೆ. ತಯಾರು ಲೈನ್ ತುಳುವ
നക്ഷത്രം ആകണമെന്നുണ്ട്. നവരാത്രി കഴിഞ്ഞതിന് ശേഷം പിന്നെ ഒക്ടോബർ 22 തുലാവും മാസം 3 അത്തം നക്ഷത്രം തുടങ്ങുന്ന ആ രീതിയിലായി നല്ലതായിരുന്നു.
ಅವಸ್ಥೆ ಗುಂಪುನಂಚಿನ ವಿಷಯ ಮಾಡ್ತದೆ. ಅವಲವಲು ಅವಲವಲು ಇಂಚಿ ದಕ್ಷಿಣ ಮುಟ್ಟಲ ಇಂಚಿ ಉತ್ತರ ಮುಟ್ಟ ಓಲುಪುರ ಉಂಡು. ಅವಲವಲು ಒಂಜಿ ಪ್ರಾದೇಶಿಕ ವಿಷಯವನ್ನು ಮಾಡಿ ಅಲ್ಲಿ ಸಮಿತಿ ಮಾಡಿಕೊಳ್ಳಿ, ಆರ್ಥಿಕ ಕ್ರೋಢೀಕರಣ ಮಾಡಿಕೊಳ್ಳಿ. ನಿಮಗೊಂದು ಆರ್ಥಿಕ
സമയത്ത്
ಇರುತ್ತೆ ಕಂಟಿನ್ಯೂ. ಆದಿತ್ಯ ಉದಯತನಂಚಿನ ರಾಶಿ, ಅವೇಲೆಕ್ಕನೆ ಪ್ರಶ್ನಾರೂಢ ರಾಶಿಗೆ ನಮ್ಗೆ ಚಂದ್ರ ಉದಯತನ ರಾಶಿ, ಕ್ಷೇತ್ರ ಸಾನ್ನಿಧ್ಯವತ್ತು ಅತೀ ಶ್ರೇಷ್ಠವಾದ ದೇವಿ ಸಾನ್ನಿಧ್ಯ.